ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸುತ್ತೂರಲ್ಲಿ ಸಾಮೂಹಿಕ ವಿವಾಹ ನಡೀತಾ ಇದೆ. ಈ ಒಂದು ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗೋರಿಗೆ ಉಚಿತವಾಗಿ ಚಿನ್ನದ ತಾಳಿ, ಬೆಳ್ಳಿ ಕಾಲುಂಗರ, ಸೀರೆ, ಬ್ಲೌಸ್ ಪೀಸು, ಜೊತೆಗೆ ಹುಡುಗನಿಗೆ ಪಂಚೆ, ವಲ್ಲಿ, ಶರ್ಟ್ಗಳನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಜೊತೆಗೆ ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗುವಂತಹ ಒಂದೊಳ್ಳೆ ಅವಕಾಶ ಇದೆ. ಆಸಕ್ತಿ ಇರುವಂತವ್ರು, ಅಂದ್ರೆ ಮನೇಲಿ ಸ್ವಲ್ಪ ಅನುಕೂಲ ಇಲ್ಲದೆ ಇರೋರು, ಜೊತೆಗೆ ಈ ತರ ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗ್ಬೇಕು, ಸರಳವಾಗಿ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿರೋರು ಖಂಡಿತವಾಗ್ಲೂ ಮದುವೆ ಆಗ್ಬೋದು. ಹೇಗೆ ಅಲ್ಲಿ ಹೋಗಿ ನೀವು ಮದುವೆ ಆಗುವಂಥದ್ದು ಅಂತಂದ್ರೆ, ಜೂನ್ 8ನೇ ತಾರೀಕು ಈ ಒಂದು ಮಾಸಿಕ ಸಾಮೂಹಿಕ ವಿವಾಹ ಅಂತ ನಡೆಯುತ್ತೆ. ಸುತ್ತೂರು ಶ್ರೀ ಕ್ಷೇತ್ರ ಅಂದ್ರೆ ಮೈಸೂರಿಂದ ನಂಜನಗೂಡು ಅಲ್ಲಿರುವಂತದ್ದು ಸುತ್ತೂರು ಮಠ. ಅಂದ್ರೆ ಕೇಳಿರ್ತೀರ ಮೋಸ್ಟ್ಲಿ ಸುತ್ತೂರು ಸ್ವಾಮೀಜಿಗಳು ಅಥವಾ ಸುತ್ತೂರು ಮಠ ಅಂತೆಲ್ಲ ಕೇಳಿರ್ತೀರಲ್ಲ, ಆ ಒಂದು ಸುತ್ತೂರು ಮಠದಲ್ಲಿ ಈ ಒಂದು ಸಾಮೂಹಿಕ ವಿವಾಹ ನಡೆಯುತ್ತೆ. ಜೂನ್ 8ನೇ ತಾರೀಕು ನಡೆಯುತ್ತೆ. ಸೊ ಅವರು ಅವಾಗವಾಗ ಸಾಮೂಹಿಕ ವಿವಾಹವನ್ನ ಏರ್ಪಡಿಸ್ತಾನೆ ಇರ್ತಾರೆ. ಈ ಒಂದು ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸೋರಿಗೆ ಹುಡುಗನಿಗೆ 21 ವರ್ಷ ಆಗಿರ್ಬೇಕು, ಹುಡುಗಿಗೆ 18 ವರ್ಷ ಪೂರ್ಣಗೊಂಡಿರಬೇಕು. ಇನ್ನು ಅಪ್ಲಿಕೇಶನ್ ಫಾರಂ ನ ಫಿಲ್ ಮಾಡಿ ಕೊಡ್ಬೇಕಾಗತ್ತೆ. ವರ ಮತ್ತೆ ವಧುವಿನ ಫೋಟೋವನ್ನ ಹಾಕಿರ್ಬೇಕು ಅಪ್ಲಿಕೇಶನ್ ಅಲ್ಲಿ. ಜೊತೆಗೆ ನಿಮ್ಮ ಒಂದು ಜಾತಿ ದೃಢೀಕರಣ ಪತ್ರವನ್ನ, ವಧುವರರ ವಯಸ್ಸಿನ ಬಗ್ಗೆ ಶಾಲೆಯಿಂದ ಪಡೆದ ದಾಖಲಾತಿ ಪತ್ರವನ್ನ, ದೃಢೀಕರಣ ಪತ್ರವನ್ನ ಅದ್ರ ಜೊತೆ ಅಟ್ಯಾಚ್ ಮಾಡಿ ಕೊಡ್ಬೇಕಾಗತ್ತೆ ಅಪ್ಲಿಕೇಶನ್ ಜೊತೆ. ಬಾಲ್ಯ ವಿವಾಹಕ್ಕೆ ಅವಕಾಶ ಇರೋದಿಲ್ಲ, ಅಂದ್ರೆ 18 ವರ್ಷ ಒಳಪಟ್ಟವರು ಮದುವೆ ಆಗೋದಕ್ಕೆ ಅವಕಾಶ ಇರೋದಿಲ್ಲ. ಆಗ್ಲೇ ಹೇಳ್ದಂಗೆ ಹುಡುಗಿಗೆ ಚಿನ್ನದ ಮಾಂಗಲ್ಯ, ಬೆಳ್ಳಿ ಕಾಲುಂಗುರ, ಸೀರೆ ಮತ್ತೆ ಬ್ಲೌಸ್ ಪೀಸ್ ಕೊಡ್ತಾರೆ. ಹುಡುಗನಿಗೆ ಪಂಚೆ, ವಲ್ಲಿ, ಶರ್ಟ್ಗಳನ್ನ ಫ್ರೀಯಾಗಿ ಕೊಡ್ತಾರೆ. 8 ದಿನಗಳ ಮುಂಚಿತವಾಗಿ ಈ ಒಂದು ಅಪ್ಲಿಕೇಶನ್ ಫಿಲ್ ಮಾಡಿ ಕೊಡ್ಬೇಕಾಗಿರುತ್ತೆ. 8 ದಿನ ಮುಂಚಿತವಾಗಿ ಆಡಳಿತಾಧಿಕಾರಿಗಳು, ಜೆಎಸ್ಎಸ್ ಶಿಕ್ಷಣ ಸಂಸ್ಥೆ, ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಗಳಿರುತ್ತಲ್ಲ, ಅಲ್ಲಿ ನೀವು ಸುತ್ತೂರು ಇಲ್ಲಿ ನೀವು ನೇರವಾಗಿ ಭೇಟಿ ಮಾಡಿ ಅಪ್ಲಿಕೇಶನ್ ಕೊಡ್ಬೇಕಾಗತ್ತೆ. ಅದಕ್ಕೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಫೋನ್ ನಂಬರ್ಗಳನ್ನ ಕೊಡ್ತೀನಿ, ಡಿಸ್ಪ್ಲೇಲೂ ಬರ್ತಾ ಇರುತ್ತೆ, ನಾನು ಹೇಳ್ತೀನಿ. ಆ ಒಂದು ಫೋನ್ ನಂಬರ್ಗಳಿಗೆ ಸಂಪರ್ಕ ಮಾಡಿದ್ರೆ ಸಾಕು, ನಿಮ್ಗೆ ಹೆಚ್ಚಿನ ಮಾಹಿತಿ ತಗೊಳ್ಳಿ. ಸಾಮೂಹಿಕ ವಿವಾಹ ಆಗ್ಬೇಕು ಅನ್ಕೊಂಡಿರೋರು ಅಥವಾ ಮನೇಲಿ ಅನುಕೂಲ ಇಲ್ಲದೆ ಇರೋರು, ಇಲ್ಲೊಂದು ಮದುವೆ ಆಗ್ಬೋದಲ್ಲ ಅಂತ ಅನ್ಕೊಂಡಿರೋರು ಖಂಡಿತವಾಗ್ಲೂ ಇದನ್ನ ಈ ಒಂದು ಅವಕಾಶವನ್ನ ಬಳಸ್ಕೊಳ್ಳಿ. ಯಾವುದೇ ಜಾತಿ ಆ ಥರ ಎಲ್ಲ ಏನೂ ನೋಡಲ್ಲ ಇಲ್ಲಿ, ನೀವು ಯಾರು ಬೇಕಿದ್ರು ಹೋಗಿ ಮದುವೆ ಆಗ್ಬೋದಾಗಿದೆ. ದೂರವಾಣಿ ಸಂಖ್ಯೆ ಬಂದು 08221 232217, ಲ್ಯಾಂಡ್ಲೈನ್ ನಂಬರ್ ಇದು. ಇನ್ನೊಂದು ಮೊಬೈಲ್ ನಂಬರನ್ನು ಕೊಡ್ತೀನಿ, 9741342222. ಈ ಒಂದು ನಂಬರ್ಗಳಿಗೆ ನೀವು ಸಂಪರ್ಕ ಮಾಡಿದ್ರೆ ಹೆಚ್ಚಿನ ಮಾಹಿತಿ ತಗೋಬೋದು. ಅವಕಾಶ ಯಾರಿಗಾದ್ರೂ ಅವಶ್ಯಕತೆ ಇದ್ದವರು ಖಂಡಿತವಾಗ್ಲೂ ಬಳಸ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಯಾರಿಗಾದ್ರೂ ಉಪಯೋಗ ಆಗೋದಿದ್ರೆ ಶೇರ್ ಮಾಡಿ. ಧನ್ಯವಾದಗಳು. Thank you so much.